Hi friends, welcome to my channel. ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ವಾರಿಜ ಕುಸುಮಾನಿಗೆ ಚೆನ್ನಾಗಿ ಬೈತಾಳೆ, ನೋಡು ಈ ಮನೆ ಬಿಟ್ಟು ನೀನು ಹೋಗಬೇಕು, ನನ್ನನ್ನು ಶ್ರೇಷ್ಠ ಮೇಡಮ್ ಕರ್ಕೊಂಬಂದಿರೋದು, ಅವಳು ಹೇಳ್ದಂಗೆ ನಾವು ಕೇಳೋದು ಅಂತ ಹೇಳಿರ್ತಾಳೆ. ಈ ಕಡೆ ಶ್ರೇಷ್ಠನಿಗೆ ಅವಳು ಬರಬೇಕಾದ್ರೇ ತಾಂಡವ್ ಶ್ರೇಷ್ಠ ಇದ್ದಾಗ ಕಂಡೀಷನ್ ಹಾಕಿರ್ತಾಳೆ. ಏನು ಅಂದರೆ, ನೋಡಿ ನಾನು ಹೇಳ್ದಂಗೆ ನಡಿಬೇಕು, ನಂಗೆ ಇಷ್ಟ ಬಂದಿದ್ದೆ ನಾನು ಮಾಡೋದು, ನೀವು ಯಾವುದೇ ಕಾರಣಕ್ಕೂ ಏನೂ ಹೇಳೋ ಹಾಗಿಲ್ಲ, ಹಾಗೆ ಮತ್ತು ನಾನು ಯಾವಾಗ ಬೇಕೋ ಆಗ TV ನೋಡ್ಬೋದು, ಯಾರೂ ಏನೂ ನನಗೆ ಮಾತಾಡೋಂಗಿಲ್ಲ ಅಂತ ಹೇಳೇ ಕರ್ಕೊಂಬಂದಿರ್ತಾಳೆ. ಈ ಕಡೆ ಕುಸುಮ ಅವರಿಗೆ ಅವಮಾನ ಮಾಡಿದ ತಕ್ಷಣ ಭಾಗ್ಯನೂ ಚೆನ್ನಾಗಿ ಬೈತಾಳೆ. ಕುಸುಮ ಅವರು ತಕ್ಷಣ ತಾಂಡವ್ ಶ್ರೇಷ್ಠನಿಗೆ ಫೋನ್ ಮಾಡಿ, ತಾಂಡವ್ಗೆ ನೋಡು ನೀನು ಈ ಕ್ಷಣನೇ ಬರಬೇಕು, ನನಗೆ ಅವಳು ಅವಮಾನ ಮಾಡ್ತಾಳೆ, ಎಷ್ಟು ಧೈರ್ಯ ಇರಬೇಕು ಅವಳಿಗೆ ಅಂತ ಹೇಳಿ ಬೈದ ತಕ್ಷಣ ಮನೆಗೆ ಈ ಕಡೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ತಾಂಡವ್ ಚೆನ್ನಾಗಿ ಬೈತಾನಲ್ಲ, ನಮ್ಮಮ್ಮನಿಗೆ ಅವಮಾನ ಮಾಡ್ತೀಯ, ಎಷ್ಟೇ ನಿನಗೆ ಕೊಬ್ಬು, ಮತ್ತು ವಯಸ್ಸಾದವಳು ತೆಪ್ಪಗೆ ಒಂದು ಕಡೆ ಬಿದ್ದಿರ್ಬೇಕು, ನನಗೆ ಯಾಕೆ ಕೇಳೋಕ್ಕೆ ಬರಬೇಕು ಅಂದ ತಕ್ಷಣ ಆಚೆ ಹೊರಟೋಗು ನೀನು ಅಂತ ಹೇಳಿ ಚೆನ್ನಾಗಿ ತಾಂಡವ್ ಬೈತಾನೆ. ಅವಳು ಮನೆಯಿಂದ ಆಚೆ ಕಳಿಸ್ತಾರೆ. ಈ ಕಡೆ ಶ್ರೇಷ್ಠ ಅವನ ಜೊತೆ ಮಾತಾಡೋಕ್ಕೆ ಅಂತ ಹೇಳಿ ರೂಮಿಗೆ ಹೋಗ್ತಾಳೆ. ಈ ಕಡೆ ಸುಂದ್ರಿ ಹೇಳ್ತಾ ಇರ್ತಾಳೆ, ಕುಸುಮ ಅಮ್ಮ ನಮ್ಮ ತಾಂಡವರು ಬರ್ತಾ ಬರ್ತಾ ಸ್ವಲ್ಪ ಶ್ರೇಷ್ಠನ ದೂರ ಮಾಡ್ತಾ ಇದ್ದಾರೆ, ಇದರಿಂದ ಮುಂದೆ ಅನುಕೂಲ ಆಗುತ್ತೆ, ಶ್ರೇಷ್ಠನ ಅವರು ದೂರ ಮಾಡೇ ಮಾಡ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ, ಈಗಲೇ ನೀವು ನೋಡ್ತಾ ಇದ್ದೀರಾ ತಾನೇ, ಅವ್ರಿಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿ ಎಲ್ಲ ಈ ಕಡೆ ಖುಷಿಯಿಂದ ಕುಸುಮ, ಪೂಜಾ, ಸುಂದ್ರಿ ಎಲ್ಲ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠನಿಗೆ ಚೆನ್ನಾಗಿ ಬೈತಾ ಇರ್ತಾರೆ, ಎಂತೆಂಥವ್ರನ್ನ ಕೆಲಸಕ್ಕೆ ಅಂತ ಹೇಳಿ ಕರ್ಕೊಂಬಂದೆ, ನೀನೇನೋ ಈ ಮನೆ ಸೊಸೆ ಆಗೋ ಲಕ್ಷಣ ಅಂತ ಹೇಳಿ ಚೆನ್ನಾಗಿ ಬೈತಾ ಇರ್ತಾನೆ. ಆಗ ಶ್ರೇಷ್ಠನಿಗೂ ಕೋಪ ಬಂದು, ನೀನೇ ತಾನೇ ಹೇಳಿದ್ದು ಆ ಭಾಗ್ಯ ಅಂತಾರೆ ನೀನು ಮನೆ ಸೊಸೆ ಆಗೋರು ಹೇಳಿದ ಕೆಲಸ ಮಾಡ್ಕೊಂಡಿರಬೇಕು ಅಂತ ಹೇಳಿ, ಅದಕ್ಕೆ ಮಾಡ್ತಾಯಿದ್ದೀನಿ, ಈಗ ನನ್ನ ಮೇಲೆ ನೀನು ಕೂಗಾಡ್ತೀಯ ಅಂತ ಹೇಳಿ ಇಬ್ಬರಿಗೂ ಜಗಳ ಶುರುವಾಗುತ್ತೆ. ಇನ್ನೊಂದು ಕಡೆ ಭಾಗ್ಯ ಅಂತ ಇರ್ತಾಳೆ, ಇವ್ರ ಮನಸ್ಸಲ್ಲಿ ಏನೇನೋ ಅಂದ್ಕೊತಾ ಇದ್ದಾರೆ, ಆದರೆ ಇವೆಲ್ಲ ನಡೆಯುತ್ತಾ? ಇವೆಲ್ಲ ನಡೆಯಲ್ಲ, ಸುಮ್ಮನೆ ಇವರು ಆಸೆ ಕನಸುಗಳನ್ನು ಇಟ್ಕೊತಾ ಇದ್ದಾರೆ ಅಂತ ಹೇಳಿ ಭಾಗ್ಯ ಮನಸ್ಸಿನಲ್ಲೇ ಅಂದ್ಕೊತಾ ಇರ್ತಾಳೆ. ಮುಂದೆ ತಾಂಡವು ಶ್ರೇಷ್ಠನ ಒಪ್ಕೊಂಡು ಭಾಗ್ಯನ ಮನೆಯಿಂದ ಆಚೆ ಹಾಕ್ತಾನ, ಅಥವಾ ಕುಸುಮ, ಪೂಜಾ, ಸುಂದ್ರಿ ಎಲ್ಲರೂ ಸೇರಿ ಶ್ರೇಷ್ಠ ಹೇಗೆ ಅವಳು ಈ ಮನೆಗೆ ಸೆಟ್ ಆಗಲ್ಲ ಅನ್ನೋದು ತಾಂಡವ್ಗೆ ಅರ್ಥ ಮಾಡಿಸ್ತಾರ. ಆದರೂ ಭಾಗ್ಯನಿಗೆ ಮನಸ್ಸು ಮುರಿದು ಹೋಗಿರುವುದರಿಂದ ಮತ್ತೆ ತಾಂಡವನ್ನ ಒಪ್ಪಿಕೊಂಡು ಸಂಸಾರ ಮಾಡುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಆದರೆ ಭಾಗ್ಯ ಮಕ್ಕಳಿಗಾಗಿ ಎಲ್ಲ ಸಹಿಸ್ಕೊಂಡು ಇದ್ದಾಳೆ. ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.